ವರ್ಷ ಅಲ್ಲ? ಹಾ, ಹ್ಯಾಟ್ರಿಕ್ ಈಗ ಸತತವಾಗಿ ಮೂರನೇ ಬಾರಿ. ಒಂದನೇ ಸರಿ ಬಂದ್ಯಾ ಮದುವೆ ಅದ, ಎರಡನೇ ಸರಿ ಬಂದ್ಯಾ ಹಾ?
ಒಂದ್ ಹಡ್ದೆ.
ನೀ ಆರಾಮ?
ನೀನ ಕರೆ.
ಎಷ್ಟು ಚಂದ ಐತ್ ನೋಡು ಬೈ ತೆಲುಗಿಗೆ ನನಗ. ಒಂದನೇ ಸರಿ ಬಂದ್ಯಾ ಮದುವೆ ಅದೆ, ಎರಡನೇ ಸರಿ ಬಂದ್ಯಾ ಗಂಡ ಹಿಡಿದೆ, ಈ ಮೂರನೇ ಸರಿ ಬಂದಿನ ಬೈ, ಇನ್ 20 ದಿನಕ್ಕೆ ಡೆಲಿವರಿ ಐತಿ ಬೈ.
ಹಾ ಹಾ, ಬರ್ಲಿ. ಈಗ ನೀವ ಹೇಳ್ಬೇಕಾದ ಹೆಣ್ಣ.
ಅಪ್ಪ ಅಪ್ಪ ಹಟ್ ಮಾಡ್ತಾನ. ಹಲೋ, ಏ ಅಣ್ಣ, ಮೈಕ್ ಮಾತಾಡೋ ಗೊಟ್ಟ ಬಂದ್ ಮಾಡ್ಬೇಡಿ ನೀ. ಹಾ, ತೆಲುಗಿಗೆ ಬರಕೈತಿ ಅಂದ್ರೆ ಏನಾರು ಒಂದ್ ರೆಡಿ ಮಾಡ್ಕೊಂಡಿರ್ತೀವಿ ನಾವು. ಯಾಕಂದ್ರ ಗುರ್ರನ್ನ ನಾವು ಎನಿ ಟೈಮ್ ಆನ್ಲೈನ್ ಇರ್ತೀವಿ ನಾವು. ಗುರ್ರನ್ನ ನನಗ ಕಾಂಪಿಟೇಷನ್ ಇತ್ತ. ಕಂಟಿನ್ಯೂ ಕರೆಸಿದ್ರ ಬೈ, ಮತ್ತೆ ಎರಡನೇ ಲಗ್ನ ಹಾಕಿನ್ ಬೈ.
ಸಂಚೂರು ಹೊಡಿಬೇಡ ನನ್ನ ಮಾತೇನ.
ಎಲ್ಲಿ ಅಣ್ಣ, ಒಂದ್ ಮಾಡ್ಕೊಂಡ ಮೂರು ಬಂದ. ಅಯ್ಯೋ, ಅದೇನ ಅಂತಾರಲ್ಲಣ್ಣ, ಮದುವೆ ಆಗ್ಲಿಲ್ಲ ಅಂದ್ರೆ ಏನ ಕಳ್ಕೊಂಡಂಗ, ಮದುವೆ ಆಗ್ಲಿಲ್ಲ ಅಂದ್ರೆ ಏನ ಕಳ್ಕೊಂಡಂಗ, ಮದುವೆ ಆದ್ವಿ ಎಲ್ಲ ಕಳ್ಕೊಂಡಂಗ ಬೈ. ಓಕೆ, ಧನ್ಯವಾದಗಳು ಹೇಳ್ತಾ ಈಗ ಸಾಗರ್ ಅಣ್ಣನವರ ಕಂಠಸಿರಿಯಲ್ಲಿ.
ಇಲ್ಲ, ಒಂದು ಡಾನ್ಸ್ ಟೀಮ್ ರೀ.
ಹಾ, ಓಕೆ.
ಅವಾಗ್ಲೇ
ಅಣ್ಣ, ಸ್ವಲ್ಪ ದಾರಿ ಮಾಡಿಕೊಡ್ರಿ ಅಣ್ಣ ಬರಾಕ ಕಲಾವಿದರಿಗೆ.
ಈಗ ತಮ್ಮನ್ನೆಲ್ಲ ರಂಜಿಸ್ಲಿಕ್ಕೆ ನಮ್ಮ ನಗುವಿನ ಸರದಾರ, ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ಇರುವಂತಹ ವಿಶೇಷವಾದಂತಹ ನೃತ್ಯ ತಮ್ಮ ಮುಂದೆ ತಗೊಂಡ್ಬರ್ತಾ ಇದ್ದಾರೆ ನಮ್ಮ VK dance group Mahalingapura. ಸ್ವಲ್ಪ ದಾರಿ ಮಾಡಿಕೊಡ್ರಿ ಅಲ್ಲಿ.
ಈಗ ನೀವು ಮುಂದೆ.